ನೇತ್ರಾವತಿ ನದಿಯ ತೀರದಲ್ಲಿ ಶವ ಹೂತಿಟ್ಟ ಪ್ರಕರಣ 11ನೇ ದಿನಕ್ಕೆ ಕಾಲಿಟ್ಟ ಎಸ್ಐಟಿಯ ಶೋಧ ಕಾರ್ಯ. ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡ್ಕೊಳ್ತಾನೆ ಇದೆ ಈ ಪ್ರಕರಣ. ದೂರುದಾರನ ಹೇಳಿಕೆ ಒಂದರ ಮೇಲಂತೆ ಒಂದರಂತೆ ಸ್ಥಳಗಳನ್ನ ಗುರುತಿಸ ಇರುವಂತಹ ದೂರುದಾರ 15 ಪಾಯಿಂಟ್ಗಳಲ್ಲಿ ಏನೂ ಸಿಗದೆ ಇದ್ರೂ ಶವಗಳು ಇದೆ ಅಂತ ಹೇಳಿಕೆಯನ್ನ ನೀಡಲಾಗಿದೆ. ದೂರುದಾರನ ಹೇಳಿಕೆಯಿಂದ SIT ಅಧಿಕಾರಿಗಳಿಗೆ ಇದೀಗ ಗೊಂದಲ ಅನ್ನೋದು ಸೃಷ್ಟಿಯಾಗ್ಬಿಟ್ಟಿದೆ. ನೋಡಿ, ಆತ ಬಹಳ ಕಾನ್ಫಿಡೆಂಟ್ ಆಗಿ ಇಲ್ಲ, ಇಲ್ಲಿ ಶವ ಹೂತ್ ಹಾಕಲಾಗಿದೆ, ನಾನೇ ಹೂತಿರೋ ನಾನೇ ಹೇಳ್ತಾ ಇದ್ದೀನಿ ಶವಗಳಿಗಿದೆ ಅಂತ ಅಂತ ಹೇಳ್ತಾ ಇದ್ದಾನೆ. ಬರಬೇಕಾದ್ರೆ ಸುಮ್ಮನೆ ಬರ್ಲಿಲ್ಲ, ಒಂದು ಅಸ್ಥಿ ಪಂಜರನ್ನು ಹಿಡ್ಕೊಂಡೇ ಬಂದ್ಬಿಟ್ಟ ತಲೆಬುರುಡೆನ. ಸೊ ಹೀಗಿರ್ಬೇಕಾದ್ರೆ ಆತ ಹೇಳಿದ ಆಧಾರದ ಮೇಲೆ, ಆತ ಪತ್ರ ಬರೆದ ಆಧಾರದ ಮೇಲೆ ಸರ್ಕಾರ SITನೂ ರಚನೆ ಮಾಡ್ತು. SITಯು ಕೂಡ ತನಿಖೆಯನ್ನ ನಡೆಸ್ತಾನೆ ಇದೆ. ಆತ ಏನೇನು ಹೇಳ್ತಾ ಇದ್ದಾನೋ ಅದೆಲ್ಲದರ ತನಿಖೆ ಆಗ್ತಾ ಇದೆ. ಆದರೆ ಅದ್ಯಾಕೋ ಆತ ಹೇಳ್ದಲ್ಲಿ ಏನೂ ಇಲ್ವಲ್ಲ ಅನ್ನೋ ಪ್ರಶ್ನೆ. ದೂರುದಾರನ ನಡೆಯ ಬಗ್ಗೆಯೇ ಒಂದಷ್ಟು ಗೊಂದಲ ಇದೆ. ದೂರುದಾರ ನೋಡಿದ್ರೆ ಇಲ್ಲಿ ಶವ ಹೂತ್ ಹಾಕಿದ್ದೀನಿ ನನ್ನ ಕೈಯಾರೆ ನಾನೇ ಅಂತ ಹೇಳ್ತಾ ಇದ್ದಾನೆ. ಅಲ್ಲಿ ಗುಂಡಿ ಆಗಿದ್ರೆ ಏನೂ ಸಿಗ್ತಾ ಇಲ್ಲ. ಮೇಜರ್ ಆಗಿ ಕೆಲವೊಂದಷ್ಟು ಡೆವಲಪ್ಮೆಂಟ್ ಆಗಬಹುದು ಅಂತ ಆತನ ಹೇಳಿಕೆ ಮೇಲೆ ನಿರೀಕ್ಷಿಸಲಾಗಿತ್ತು. ಒಂದೊಂದು ಕಥೆಯೂ ಕೂಡ ಭಯಾನಕವಾಗಿತ್ತು. ಬಾಲಕಿ ಶವ ಇಲ್ಲೇ ಹೂತಾಕಲಾಗಿದೆ, ಬಾಲಕಿಯ ಶವ ಹಾಗಿತ್ತು ಹೀಗಿತ್ತು, ಇದೆಲ್ಲವನ್ನ ಹೇಳಿದಾಗ ಹಾಗಿದ್ರೆ ಈ ಪ್ರಕರಣದಲ್ಲಿ ಏನೋ ಒಂದು ಮೇಜರ್ ಡೆವಲಪ್ಮೆಂಟ್ ಆಗುತ್ತೆ ಅಂತ ಭಾವಿಸಲಾಗಿತ್ತು. ಆದರೆ ಏನೂ ಆಗ್ತಾ ಇಲ್ಲ ಅನ್ನೋದ್ರ ಮೇಲೆ ದೂರುದಾರನ ಮೇಲೆ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. SIT ಅಧಿಕಾರಿಗಳು ನಿರಂತರವಾಗಿ ಇದರ ಕಾರ್ಯಾಚರಣೆಯನ್ನ, ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಆತ ಪಾಯಿಂಟ್ ನಂಬರ್ 1 ಅಂದ್ರೆ ಪಾಯಿಂಟ್ ನಂಬರ್ 1, ಆತ 11ಕ್ಕೆ ಕರ್ಕೊಂಡೋಗಿ ಇಲ್ಲಿ ಬೇಡ ಇವತ್ತು ಅಲ್ಲಿ ಅಂತಂದ್ರೆ ಅಲ್ಲಿ. ಆತ ಯಾರು, ಆತನ ಹಿನ್ನೆಲೆ ಏನು, ಯಾವುದ್ರ ಬಗ್ಗೆ ಮಾಹಿತಿ ಇಲ್ಲ. ಆತನಿಗೆ ಬಹಳ ಅಂದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಆತನಿಗೆ ಯಾರೋ ಒಬ್ರು ನನಗೆ ಈ ಟೀಮ್ನಲ್ಲೇ ಸಮಸ್ಯೆ ಮಾಡ್ತಾ ಇದ್ದಾರೆ, ನಂಗೆ ಒತ್ತಡ ಹೇರ್ತಾ ಇದ್ದಾರೆ ಅಂದಾಗ ಆ ವ್ಯಕ್ತಿಯನ್ನು ತನಿಖೆಯಿಂದ ಹೊರಗಿಡಲಾಗಿದೆ. ಆತ ಏನೇನು ಹೇಳ್ತಾ ಇದ್ದಾನೋ ಅದನ್ನೆಲ್ಲ ಮಾಡ್ತಾ ಇರುವಂಥ SITಗೆ ಬುರುಡೆ ಮಾತ್ರ ಸಿಗ್ತಾ ಇಲ್ವಲ್ಲ ಅನ್ನೋದೇ ಈಗ ಪ್ರಶ್ನೆ. ಹಾಗಾಗಿ SITಯ ಮುಂದಿನ ನಡೆಗೇನು ಅನ್ನೋದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇವತ್ತು ಪಾಯಿಂಟ್ 13ರಲ್ಲಿ ಶೋಧವನ್ನ ನಡೆಸುತ್ತೆ SIT. GPR ತಂತ್ರಜ್ಞಾನದ ಮಷಿನ್ ಬಂದ್ರೆ ಇವತ್ತೇ ಶೋಧ ಆಗಬಹುದಾದ ಸಾಧ್ಯತೆ ಇದೆ. ಈ ಇಡೀ ಪ್ರಕರಣದಲ್ಲಿ ವೈಜ್ಞಾನಿಕವಾಗಿ SIT ತನಿಖೆ ಮಾಡ್ತಾ ಇಲ್ಲ ಅನ್ನೋದು ಕೆಲವರ ಆರೋಪ ಕೂಡ ಇದೆ. ಇಲ್ಲಿವರೆಗೂ SIT ತನಿಖೆ ಮಾಡ್ತಾ ಇರೋದು ಹೌದು, ಪಾರದರ್ಶಕವಾಗಿದೆ, ಟ್ರಾನ್ಸ್ಪರೆಂಟ್ ಆಗಿದೆ, ಯಾರು ಒತ್ತಡಕ್ಕೂ ಮಣಿದೆ, ಯಾರು ಹೆದರಿಕೆ ಬದರಿಕೆ ಏನೂ ಇಲ್ದೇನೆ ಯಾವುದೇ ಸ್ಟೇಟ್ಮೆಂಟ್ಗಳನ್ನು ಎಲ್ಲೂ ಲೀಕ್ ಮಾಡದೆ ಬಹಳ ಅಂದರೆ ಬಹಳ ಅದ್ಭುತವಾಗಿ SIT ತನಿಖೆಯನ್ನು ಮಾಡ್ತಾ ಇರೋದು. ಕಾರಣ, ಮುಂದೊಂದಿನ ನಾಳೆ ನಮ್ಮ ಮೇಲೆ ಅಂದರೆ SIT ಮೇಲೆ ತನಿಖೆ ಸರಿ ಮಾಡಲಿಲ್ಲ, ತನಿಖೆಯಲ್ಲಿ ಏನೂ ಇರಲಿಲ್ಲ, ಬೇಕಾಬಿಟ್ಟಿ ತನಿಖೆ ಮಾಡಿದ್ರು, ಯಾರೋ ಒತ್ತಡಕ್ಕೆ ತನಿಖೆ ಮಾಡಿದ್ರು, ತನಿಖೆಗೆ ಸುಳ್ಳು, ತನಿಖೆಯಲ್ಲಿ ಲೋಪದೋಷ ಇದೆ, ಇದು ಯಾವುದೂ ಬರಬಾರ್ದು ಅಂತ ಬಹಳ ಅದ್ಭುತವಾದಂಥ ತನಿಖೆಯನ್ನ ಮಾಡ್ತಾ ಇರುವಂಥ SITಗೆ ಒಂದೇ ಒಂದು ಸಮಸ್ಯೆ ಎದುರಾಗಿರೋದು, ಆತ ಹೇಳ್ತಾ ಇರೋದು 10-15 ವರ್ಷಗಳ ಹಿಂದಿನ ಕೇಸು, ನೀವೀಗ ಕುತ್ಕೊಂಡು ಅಗಿತಾ ಇದ್ದೀರಾ ಅಂತಂದ್ರೆ ಹೆಂಗೆ ಸಾಧ್ಯ? ಭೌಗೋಳಿಕವಾಗಿ ಪ್ರಾಕೃತಿಕವಾಗಿ ವ್ಯತ್ಯಾಸಗಳಾಗಿರುತ್ತೆ, ಈ ಕಾಮನ್ ಸೆನ್ಸ್ನು ಯೂಸ್ ಮಾಡೋದಕ್ಕಾಗ್ತಾ ಇಲ್ವಾ ಅಂತ ಕೆಲವರು ಪ್ರಶ್ನೆ. ಆದರೆ SIT ಒಂದನ್ನು ಡೆವಲಪ್ ಮಾಡಬೇಕು ಅಂತಂದರೆ ತನಿಖೆಯಲ್ಲಿ ಅದಕ್ಕೆ ಸರ್ಕಾರದ ಪರ್ಮಿಷನ್ ಬೇಕಾಗತ್ತೆ, ನಾನಾ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ಹಾಂ, GPR ಹೋಗಿ ತಗೊಬನ್ನಿ, GPR ಮಾಡಿಬಿಡೋಣ ಅಷ್ಟು ಈಸಿ ಅಲ್ಲ. ಈಗ GPR ಅನ್ನು ಮಾಡಿಸ್ಲೇಬೇಕು ಅಂತ ದೂರುದಾರನ ವಕೀಲರು ಕೂಡ ಹೇಳಿರುವಂಥ ಹಿನ್ನೆಲೆಯಲ್ಲಿ, ಆಗ್ರಹ ಕೂಡ ಹೆಚ್ಚಾಗಿರುವಂಥ ಹಿನ್ನೆಲೆಯಲ್ಲಿ GPRನ ಶೋಧ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಬಟ್ GPR ತಂತ್ರಜ್ಞಾನದ ಮಷಿನ್ ಬರಬೇಕು. ಆ ಮಷಿನ್ ಬಂತು ಅಂತಂದರೆ ಇವತ್ತೇ ಶೋಧ ಮಾಡ್ತಾರೆ. ಸೊ ಆ GPR machine ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದು ಬಹಳ ಜನರ ಪ್ರಶ್ನೆ. ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ ಈ ಥರದ ಮಷಿನ್ನು ಅಲ್ಲಿ ಏನಾದರೂ ಹಿಂಗೆ ಆ ಪ್ಲೇಸಸ್ಗಳಲ್ಲಿ ಆತ ಹೇಳ್ತಾನಲ್ಲ ಈ ಪ್ಲೇಸು ಈ ಪ್ಲೇಸು ಅಂತ, ಅದರ ಸುತ್ತವೂ ಕೂಡ ಸರ್ಚ್ ಮಾಡ್ತಾರೆ. ಮಿಸ್ ಆಗ್ಬೋದು ಆತನಿಗೆ. ಅಲ್ಲಿ ಲಾಸ್ಟ್ ಟೈಮ್ ಆತ ಶವ ಹೂಡುವಾಗ ಅಲ್ಲಿ ಮರ ಇರ್ಬೋದು, ಈಗ ಇಲ್ಲದೆ ಇರ್ಬೋದು. ಸಮಸ್ಯೆಗಳಾದಾಗ ಆತ ಹೇಳಿದಂಥ ಜಾಗದಲ್ಲಿ ಈ ಮಷೀನನ್ನು ಚೆಕ್ ಮಾಡಿದಾಗ ಅಲ್ಲಿ ಏನಾದ್ರು ಇದ್ರೆ ಸಿಗ್ನಲ್ ಬರುತ್ತೆ, ಅದಾದ ನಂತರ ತನಿಖೆಯನ್ನು ಮಾಡಬಹುದು ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಎಲ್ರಿಗೂ ಇದ್ದಂಥ ಪ್ರಶ್ನೆನೇ ಇದು. ಒಂದು ಸ್ವಲ್ಪ ಅಪ್ಡೇಟೆಡ್ ಆಗಿ ತನಿಖೆಯನ್ನು ಮಾಡೋದು ಸೂಕ್ತ, GPR ಅನ್ನು ಅಳವಡಿಕೆ ಮಾಡಿಕೊಂಡು ತನಿಖೆಯನ್ನ ಮಾಡಬೇಕು ಅಂತ. ಸೊ ಹಾಗಾಗಿ SIT ಅಧಿಕಾರಿಗಳು ಅದಕ್ಕೆ ಸಮ್ಮತಿ ಕೊಟ್ಟಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟು ಅಪ್ಡೇಟು ಏನಿದೆ ಅಂತ?
ನಿನ್ನೆವರೆಗೂ ಕೂಡ ಸಾಕಷ್ಟು ಅಪ್ಡೇಟ್ ಧರ್ಮಸ್ಥಳದಲ್ಲಿ ನಡೆದಿರುವಂತದ್ದು. ನಿನ್ನೆ ಪಾಯಿಂಟ್ ನಂಬರ್ 13ರ ಬಳಿ ಬರ್ತಾರೆ ಅಲ್ಲಿನ ಅಧಿಕಾರಿಗಳು, ಅಲ್ಲಿ ಒಂದಿಷ್ಟು ಶೋಧ ಕಾರ್ಯ ನಡೆಸ್ತಾರೆ ಅನ್ನೋದಿತ್ತು. ಆದ್ರೆ ತದನಂತರ ಮಧ್ಯಾಹ್ನದ ಹೊತ್ತಿಗೆ ಚೇಂಜ್ ಆಗುತ್ತೆ. 15ರ ಹತ್ರ ಹೋಗ್ತಾರೆ, 15ರಲ್ಲಿ ಯಾವುದೇ ಕುರುಹುಗಳು, ಅಸ್ಥಿ ಪಂಜರದ ಕುರುಹುಗಳು ಕೂಡ ಸಿಗೋದಿಲ್ಲ. ಪಾಯಿಂಟ್ ನಂಬರ್ 15 ಮತ್ತೆ 15A ಎರಡೂ ಕಡೆ ಕೂಡ ಶೋಧ ಕಾರ್ಯವನ್ನು ಮಾಡಿ ಅಲ್ಲಿಂದ ಬರಿಗೈಲಿ ವಾಪಸ್ಸಾಗಿದ್ದಾರೆ SIT ಅಧಿಕಾರಿಗಳು. ಈಗ ಅವ್ರಿಗೆ ಉಳಿದಿರುವಂತದ್ದು ಒಂದು ಪಾಯಿಂಟ್ ನಂಬರ್ 13. ಆ ಪಾಯಿಂಟ್ ನಂಬರ್ 13ಕ್ಕೆ ಸಾಕಷ್ಟು GPR system ಅನ್ನ ಬಳಸಿ, ಆಧುನಿಕ ಯಂತ್ರೋಪಕರಣವನ್ನು ಬಳಸಿ ಅನ್ನುವ ಕೋರಿಕೆ ಆಗಿರ್ತಕ್ಕಂಥದ್ದು ಅನಾಮಿಕ ಕಡೆಯವರ ವಕೀಲರ ಕಡೆಯವರದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಅದನ್ನ ಬುಕ್ ಮಾಡ್ತಾರ, ಬುಕ್ ಮಾಡಿ ತರಿಸ್ತಾರ ಅನ್ನುವ ಚರ್ಚೆಗಳು ಸಾಕಷ್ಟು SIT ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಅದನ್ನ ತೆಗೆದುಕೊಂಡು ಬಂದ್ರೆ ಈಗಾಗಲೇ 8 ಅಡಿ ಮಣ್ಣು ಕೂಡ ತುಂಬಿರುವಂತದ್ದು. ಕೆಳಗಡೆಗೆ ಸ್ನಾನಘಟ್ಟ ಇದೆ, ಮೇಲ್ಗಡೆ ನೀರಾವರಿ ಇಲಾಖೆಯ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ, ಮತ್ತೆ ಮೆಸ್ಕಾಂ ಅಧಿಕಾರಿಗಳ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತು ಶನಿವಾರ ಮತ್ತೆ ಜೊತೆಗೆ ನಾಳೆ ಭಾನುವಾರ ಆದಂತಹ ಹಿನ್ನೆಲೆಯಲ್ಲಿ ಅಕಸ್ಮಾತ್ ಇವತ್ತು ಏನಾದ್ರೂ ಮಧ್ಯಾಹ್ನದ ನಂತರ ಶೋಧ ಕಾರ್ಯ ಮುಂದುವರಿಸ್ತಾರ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ಅದನ್ನ ಪರ್ಫೆಕ್ಟ್ ಆಗಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಸೋಮವಾರದ ನಂತರದಿಂದ ಒಂದಿಷ್ಟು ಡೆವಲಪ್ಮೆಂಟ್ಗಳು ಮತ್ತಷ್ಟು ಹೆಚ್ಚಾಗಲಿದೆ ಅನ್ನುವ ಮಾಹಿತಿ ಇರುವಂತದ್ದು. ನೀತಿ.
ಪ್ರಕಾಶ್, ಒಂದ್ ಸೆಕೆಂಡ್ ಹೋಲ್ಡ್ ಆನ್. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಬ್ರೇಕಿಂಗ್ ಇದೆ, ಮತ್ತೆ ನಾನು ನಿಮ್ಮನ್ನು ಕನೆಕ್ಟ್ ಆಗ್ತೀನಿ.